ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಇಹ ಸಂಸಾರೇ ಬಹುದುಸ್ತಾರೆ ಕೃಪಯಾ ಪಾರೆ ಪಾಯಿ ಮುರಾರೆ ಅಂತ ಹೇಳ್ತಾರೆ. ಶಂಕರಾಚಾರ್ಯರು ಭಜಗೋವಿಂದಂ ಸ್ತೋತ್ರದಲ್ಲಿ ಇಪ್ಪತ್ತೆರಡನೇ ಸ್ಟ್ಯಾಂಜದಲ್ಲಿ ನಮ್ಗೆ ಇದನ್ನ ತಿಳಿಸಿದ್ದಾರೆ. ಏನಿದ್ರ ಅರ್ಥ ಅಂತ ಹೇಳಿದ್ರೆ, ಮನುಷ್ಯ ಆದವನು ಬದುಕಿದ್ದಾಗ ಇದು ನಂದು, ನನ್ನಿಂದ, ಅದು ನಂದು, ಇದು ನಂದು ಅನ್ಕೊಂಡೆ ಜೀವನ ಕಳೀತಾನೆ. ಹಾಗೆ ಅವನ ಜೀವನ ಅಂತ್ಯಕ್ಕೆ ಬರ್ತಿದ್ದಾಗೆ ಈ ಜೀವನನೇ ಬೇಡ, ನನಗೆ ಮೋಕ್ಷ ಅನ್ನೋದು ಸಾಕು, ಈ ಹುಟ್ಟು ಸಾವು ಅನ್ನೋ ಈ ಬಂಧನದಿಂದ ನಾನು ಹೊರಗಡೆ ಬರಬೇಕು, ನನಗೆ ಈ ಮನುಷ್ಯ ಜನ್ಮನೇ ಬೇಡ ಅಂತ ಹೇಳ್ತಾರೆ. ಇದಕ್ಕೆ ಉದಾಹರಣೆ ಏನು ಅನ್ನೋದನ್ನ ಇವತ್ತು ನಾನು ತಿಳಿಸ್ತೀನಿ, ಬನ್ನಿ ನಿಮ್ಗೆ.
ಸ್ನೇಹಿತರೆ, ನಾವು ಕಾಶಿಯಲ್ಲಿರೋ ಮಣಿಕರ್ಣಿಕಾ ಘಾಟಲ್ಲಿದ್ದೀವಿ. ManikarnikaGhat ಇದು ಕೇವಲ ಘಾಟ್ ಅಲ್ಲ, ಇದು ಮರಣ ಮತ್ತು ಮೋಕ್ಷದ ನಡುವಿನ ಸೇತುವೆ. ಪುರಾಣಗಳ ಪ್ರಕಾರ ಇಲ್ಲಿ ಶಿವನೇ ಅಂತ್ಯಕ್ರಿಯೆಗೆ ಸಾಕ್ಷಿ ಆಗ್ತಾನೆ ಅನ್ನೋ ನಂಬಿಕೆ ಕೂಡ ಇದೆ. ಶಿವನ ಆಶೀರ್ವಾದದಿಂದಲೇ ಇಲ್ಲಿ ದೇಹದ ಅಂತ್ಯ, ಆತ್ಮದ ಹೊಸ ಪ್ರಯಾಣ ಶುರು ಆಗುತ್ತೆ. ಇಲ್ಲಿ ಹೊತ್ತಿ ಹರಿಯುವ ಅಗ್ನಿಯನ್ನ ಶಿವಾಗ್ನಿ ಅಂತ ಕರೆಯಲಾಗುತ್ತೆ. ಅದು ಕೇವಲ ಬೆಂಕಿ ಅಲ್ಲ, ಅದು ಸಂಸಾರದ ಬಂಧನವನ್ನು ಕರಗಿಸುವ ಪವಿತ್ರ ಅಗ್ನಿ. ಇಲ್ಲಿ ಅಂತ್ಯಕ್ರಿಯೆಯ ಅಗ್ನಿಯನ್ನ ನೋಡಿಕೊಳ್ಳೋದು ಡೋಮ್ ಸಮುದಾಯದವರು. ತಲೆಮಾರುಗಳಿಂದ ಈ ಪವಿತ್ರ ಸೇವೆಯನ್ನು ಅವರು ಮಾಡ್ತಾ ಬಂದಿದ್ದಾರೆ. ಇಲ್ಲಿ ಅಂತ್ಯಕ್ರಿಯೆಯ ಪವಿತ್ರ ಅಗ್ನಿಯನ್ನ ತಲೆಮಾರುಗಳಿಂದ ಕಾಯ್ತಾ ಬಂದಿರುವವರು ಡೋಮ್ ಸಮುದಾಯದವರು. ರಾಜರು ಬದಲಾಗಿದ್ದಾರೆ, ಯುಗಗಳು ಬದಲಾಗಿದೆ, ಆದರೆ ಈ ಸೇವೆ ಮಾತ್ರ ನಿಂತಿಲ್ಲ.
हम लोग यहाँ के डोम मतलब वंश से, मतलब डोम परिवार से है। तो ये यहाँ यही यहाँ से मतलब अग्नि दिया जाता है, तब वहाँ पे मतलब मतलब आते हैं तो दाह संस्कार होता है।
ನೋಡಿ ಸ್ನೇಹಿತರೆ, ಇದೇ ಅಗ್ನಿಯಿಂದ ಅಲ್ಲಿಗೆ ಚಿತೆಗೆ ಹಚ್ಚುವಂಥದ್ದು. ಇದು ತಲತಲಾಂತರದಿಂದ ಇಲ್ಲಿ ನಡ್ಕೊಂಡ್ ಬಂದಿರುವಂತದ್ದು. ಇವರು ಡೋಮ್ ಜನಾಂಗದವರು. ಏನಂತ ಹೇಳಿದ್ರೆ, ಡೋಮ್ ಜನಾಂಗ ಅಂತ ಹೇಳಿದ್ರೆ ಆಗಿನ ಹರಿಶ್ಚಂದ್ರ ಕಾಲದಲ್ಲಿ ಒಬ್ರು ನಾಯಕರಿದ್ರು ಈ ಒಂದು ಕೆಲ್ಸಕ್ಕೋಸ್ಕರ. ಅವರೇ ವೀರಭಾವುಕ. ಅವರ ಜನಾಂಗದವರು ಇಲ್ಲಿ ತನಕ ನಡ್ಕೊಂಡ್ ಬಂದಿರುವಂತದ್ದು. ಈ ಕೆಲಸ ಇವ್ರು ಬಿಟ್ಟು ಇಲ್ಲಿ ಬೇರೆ ಯಾರು ಮಾಡೋದಿಲ್ಲ.
ಇಲ್ಲಿ ಇನ್ನೊಂದು ಆಳವಾದ ನಂಬಿಕೆ ಇದೆ. ಶಿವನು ಮರಣ ಸಮಯದಲ್ಲಿ ಪ್ರಾಣ ಬಿಡುವವರ ಕಿವಿಯಲ್ಲಿ ತಾರಕ ಮಂತ್ರವನ್ನು ಉಪದೇಶ ಮಾಡ್ತಾನೆ ಅನ್ನೋ ನಂಬಿಕೆ. ಅದೇ ಮಂತ್ರ ಆತ್ಮಕ್ಕೆ ದಾರಿ ತೋರಿಸಿ ಪುನರ್ಜನ್ಮದ ಚಕ್ರದಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಕೂಡ ಇದೆ. ಇತಿಹಾಸ ಮತ್ತು ಪುರಾಣಗಳ ಪ್ರಕಾರ ಸತ್ಯ ಹರಿಶ್ಚಂದ್ರನು ಕೂಡ ಇಲ್ಲಿ ಸ್ಮಶಾನದ ಸೇವೆ ಮಾಡಿದ್ದಾನೆ ಅನ್ನೋ ಕತೆ ಪ್ರಸಿದ್ಧ. ರಾಜನಾದರೂ ಸತ್ಯದ ಮಾರ್ಗ ಬಿಡದೆ ಸ್ಮಶಾನದಲ್ಲಿ ಸೇವೆ ಮಾಡಿದ ಉದಾಹರಣೆ ತ್ಯಾಗ, ಸತ್ಯ ಮತ್ತು ಧರ್ಮದ ಸಂಕೇತ. ಮಣಿಕರ್ಣಿಕಾ ಘಾಟ್ನಲ್ಲಿ ಪ್ರತಿದಿನವೂ ನೂರರಿಂದ ನೂರೈವತ್ತಕ್ಕೂ ಹೆಚ್ಚು ದೇಹಗಳ ಅಂತ್ಯ ಸಂಸ್ಕಾರ ನಡೆಯುತ್ತದೆ. ಇದು ಭಯ ಹುಟ್ಟಿಸೋ ಜಾಗ ಅಲ್ಲ, ಇದು ಬದುಕಿನ ಅತಿ ದೊಡ್ಡ ಪಾಠ ಕಲಿಸೋ ಜಾಗ.
ಇಲ್ಲಿ ಹಗಲು ರಾತ್ರಿ ಅನ್ನೋದೇ ಇಲ್ಲ. ಬೆಂಕಿ ಎಂದಿಗೂ ನಿಲ್ಲೋದಿಲ್ಲ. ಮಳೆ ಇರಲಿ ಬಿಸಿಲಿರಲಿ, ಸದಾ ಅಗ್ನಿ ಹೊತ್ತು ಉರಿಯುತ್ತಲೇ ಇರುತ್ತದೆ. ಇಲ್ಲಿ ನಿಂತಾಗ ಎಲ್ಲ ಅಹಂಕಾರವೂ ಕರಗುತ್ತದೆ. ಹುದ್ದೆ, ದುಡ್ಡು, ಹೆಸರು, ಸ್ಟೇಟಸ್ ಇವೆಲ್ಲ ಇಲ್ಲಿಗೆ ಬಂದಾಗ ಅರ್ಥ ಕಳೆದುಕೊಳ್ಳುತ್ತವೆ. ಅದಕ್ಕೆ ಈ ಘಾಟ್ನ ಕೇವಲ ಸ್ಮಶಾನ ಅನ್ನಲ್ಲ, ಇದು ಜೀವನವನ್ನು ಅರ್ಥ ಮಾಡಿಸೋ ಪಾಠಶಾಲೆ. ಇಲ್ಲಿ ಬಂದಾಗ ನಮಗೆ ಒಂದು ಪ್ರಶ್ನೆ ಉಳಿಯುತ್ತದೆ, ನಾವು ಬದುಕಿರುವ ಜೀವನ ನಿಜಕ್ಕೂ ಅರ್ಥಪೂರ್ಣವಾಗಿದೆಯಾ ಅಂತ. ಇಲ್ಲಿ ಶ್ರೀಮಂತನ ದೇಹವು ಒಂದೇ, ಬಡವನ ದೇಹವೂ ಒಂದೇ, ರಾಜನ ಚಿತೆಯು ಒಂದೇ, ಸಾಮಾನ್ಯನ ಚಿತೆಯು ಒಂದೇ. ManikarnikaGhat ನಮಗೆ ಹೇಳೋ ಸತ್ಯ ಒಂದೇ, ಮರಣ ಎಲ್ಲರಿಗೂ ಸಮಾನ, ಮರಣದ ಮುಂದೆ ಎಲ್ಲರೂ ಒಂದೇ. ಮಣಿಕರ್ಣಿಕಾ ಘಾಟ್ನಲ್ಲಿರುವ ಡೋಮ್ ಸಮುದಾಯದ ಜೀವನವು ಒಂದು ಕಠಿಣ ಸತ್ಯ. ಚಿತೆಯಲ್ಲಿ ಉಳಿದಿರುವ ಸೌದೆ, ಬೆಂಕಿಯ ಅವಶೇಷಗಳನ್ನು ಅಲ್ಲಿನ ಕೆಲವರು ತಮ್ಮ ಅಡುಗೆಗೆ ಬಳಸುತ್ತಾರೆ ಅನ್ನೋದು ಅವರ ಬದುಕಿನ ಕಠಿಣತೆಯನ್ನು ತೋರಿಸುತ್ತದೆ. ಇದು ಆಯ್ಕೆಯಲ್ಲ, ಇದು ಪರಿಸ್ಥಿತಿ. ಇವರ ಜೀವನ ಎಷ್ಟು ವಿಪರ್ಯಾಸ ಅನ್ನೋದಾದರೆ, ಕೆಲವರ ಮರಣ ಇನ್ನು ಕೆಲವರಿಗೆ ಜೀವನ, ಒಬ್ಬರ ಅಂತ್ಯಕ್ರಿಯೆ ಇನ್ನೊಬ್ಬರ ದಿನನಿತ್ಯದ ಅನ್ನ. ಇದು ಕೇಳೋಕೆ ಕಠಿಣವಾಗಬಹುದು, ಆದರೆ ಇದು ಮಣಿಕರ್ಣಿಕದ ನಿಜವಾದ ಮುಖ. ಇಲ್ಲಿ ಮರಣ ಮಾತ್ರ ಇಲ್ಲ, ಇಲ್ಲಿ ಬದುಕಿನ ಹೋರಾಟವೂ ಕೂಡ ಇದೆ. ಈ ಘಾಟ್ ನಮಗೆ ಇನ್ನೊಂದು ಸತ್ಯ ಹೇಳುತ್ತದೆ. ನಾವು ಮರಣವನ್ನು ಮಾತ್ರ ನೋಡ್ತೀವಿ, ಆದರೆ ಅದರ ಹಿಂದೆ ಇರುವ ಮಾನವ ಜೀವನದ ನೋವನ್ನು ಅರ್ಥ ಮಾಡಿಕೊಳ್ಳೋದು ಕೂಡ ಮುಖ್ಯ. ಇನ್ನು ಇಲ್ಲಿ ಪ್ರತಿನಿತ್ಯ ಆ ಊರಿನವರು ಅಲ್ಲಿನ ಜನರು ಚಟ್ಟಕ್ಕೆ ಹೆಗಲು ಕೊಟ್ಟು ಇನ್ನೊಬ್ಬರ ಕೊನೆಯ ಪ್ರಯಾಣಕ್ಕೆ ಹೆಗಲಾಗುತ್ತಾರೆ. ಮತ್ತೆ ಅದೇ ಹೆಗಲಲ್ಲಿ ತಮ್ಮ ಜೀವನದ ಹೊಣೆ ಹೊತ್ತು ಮುಂದೆ ಸಾಗುತ್ತಾರೆ. ಒಬ್ಬರ ಅಂತ್ಯ ಇನ್ನೊಬ್ಬರ ದಿನಚರಿ. ಇದೇ ಮಣಿಕರ್ಣಿಕಾ. ಇಲ್ಲಿ ಮರಣವು ಜೀವನದ ಭಾಗ, ಜೀವನವು ಮರಣದ ಮಧ್ಯೆ ನಡೆಯುವ ಪಯಣ.